Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ನಗರದ ತಾಳೂರು ರಸ್ತೆಯಲ್ಲಿರೋ ಎಸ್ಬಿಐ ಎಟಿಎಂಗೆ ಕನ್ನ ಹಾಕಿದ ದರೋಡೆಕೋರರು. ಹೌದು, ತಾಳೂರು ರಸ್ತೆಯಲ್ಲಿ ಎಲ್ಲೂ ಸಿಸಿ ಕ್ಯಾಮೆರಾಗಳಿಲ್ಲದ ಕಾರಣ ರಾತ್ರಿ ಸಮಯದಲ್ಲಿ ಈ ದರೋಡೆ ನಡೆದಿದೆ ಎನ್ನಲಾಗಿದ್ದು, ಸಿಸಿ ಕ್ಯಾಮೆರಾಗಳು ಇಲ್ಲದನ್ನು ಗಮನಿಸಿಕೊಂಡು ಕಳ್ಳರು ದರೋಡೆ ಮಾಡಿದ್ದಾರೆ ಎನ್ನಲಾಗಿದೆ. ಸ್ಥಳಕ್ಕೆ ಪೊಲೀಸರ ಆಗಮನ, ಎಟಿಎಂ ಕೇಂದ್ರದಲ್ಲಿ ಬೆರಳಚ್ಚು ತಜ್ಞರಿಂದ ಪರಿಶೀಲನೆ ನಡೆಯುತ್ತಿದೆ. ಇನ್ನು ಹಣ ಎಷ್ಟು ದರೋಡೆ ಆಗಿದೆ ಅನ್ನೋ ಮಾಹಿತಿ ಬಹಿರಂಗವಾಗಿಲ್ಲ. ಈ ಹಿಂದೆ ಕಳೆದ ತಿಂಗಳಿನಿಂದ Ballari ನಗರದಲ್ಲಿ ಗ್ಯಾಂಗ್ ಓಡಾಡ್ತಿದ್ದ ಬಗ್ಗೆ ಪೊಲೀಸರಿಗೆ ಮಾಹಿತಿ ಲಭಿಸಿತ್ತು. ಪೊಲೀಸರಿಗೆ ಮಾಹಿತಿ ಲಭ್ಯ ಇದ್ರೂ ಕೂಡ ಕಳ್ಳತನ ಆಗಿರೋದಕ್ಕೆ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ.
ಸುಮಾರು ಹನ್ನೆರಡು ಗಂಟೆವರೆಗೆ ಬಿಟ್ವಿ. ಆಮೇಲೆ ಹೋದ್ಮೇಲೆ ಒಂದು ಗಂಟೆ ಮೇಲೆ ಆಗಿದೆ ಅದು, ಒಂದು ಗಂಟೆ ಎರಡು ಗಂಟೆ ಮೇಲೆ ಆಗಿದೆ ಅದು. ಹ್ಮ್, ಮೊನ್ನೆ ಮೂರ್ ದಿನ ಕೆಳಗಡೆ ನೋಡಿದ್ರೆ ಲಾಗು ಮಚ್ಚುಗಳೆಲ್ಲ ಹಿಡ್ಕೊಂಡು ತಿರ್ಗಾ ತಿರ್ಗಾಡ್ತಾ ಇದಾರೆ. ನಮ್ಗೆ ಆಪೋಸಿಟ್ ಇದ್ದರು ಫೋನ್ ಮಾಡಿ ಹೇಳಿದ್ರು, ಇಲ್ಲಿ ಇದ್ದಾರೆ ಇದಾರೆ ನೋಡಮ್ಮ, ಸ್ವಲ್ಪ ಹುಷಾರಾಗಿರ್ರಿ ಅಂತ. ಆ, ಆಮೇಲೆ ನೋಡಿದ್ರೆ ಇವಾಗ ಇದಾಗಿದೆ. ನಾನು ಹೋಟ್ಲಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ.
ಸರಿ, ನಿಮ್ಮ ಹೆಸರು?
ಅನ್ನಪೂರ್ಣ.
ಪ್ರಾಬ್ಲಮ್ ಅದೇ sir, A T M robbery ಆಗೈತೆ. ಹಾಂ, ಸ್ವಲ್ಪ ಸಿ ಸಿ ಕ್ಯಾಮ್ರಾಗಳೆಲ್ಲ ಹಾಕಿದ್ರೆ ಚೆನ್ನಾಗಿರ್ತದೆ ಅಂತ ನಮ್ಮ ಮನಸ್ಸಿಗೆ ಸರ್.
ಇವತ್ತಾಗಿದೆ ಅಂತ ಗೊತ್ತಾಗಿದೆ? ಯಾವಾಗ ಆಗಿದೆ?
ಇಲ್ಲ ಸರ್, ಬೆಳಿಗ್ಗೆ ಹೋಟ್ಲ್ ಓಪನ್ ಮಾಡಕ್ಕೆ ಬಂದರೆ ಬೆಳಿಗ್ಗೆ ಆಗ ಆ ಥರ ನೋಡಿದ್ವಿ, ಆಗಿದೆ.
ಏನೇನು ಹೋಗಿದೆ ಅಂತ ಗೊತ್ತಾಯ್ತಾ?
ಏನು ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಏನು ಈ ಏರಿಯಲ್ಲಿ ಸಿ ಸಿ ಕ್ಯಾಮ್ರಾ ಅದಾವ?
ಇಲ್ಲ ಸರ್, ಎಲ್ಲಿಲ್ಲ ಸಿ ಸಿ ಕ್ಯಾಮ್ರಾಗಳು.
ಹೇಳ್ರಿ, ಏನು ಪಿನ್ ಏನು?
ಎಲ್ಲಿ ಸಿ ಸಿ ಕ್ಯಾಮ್ರಾಗಳಿಲ್ಲ, ಏನಿಲ್ಲ. ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರ್ತದಂತ.
ಬೆಳಿಗ್ಗೆ ಬಂದು ನೋಡಿದ್ರಿ ನೀವು?
ಹಾಂ, ಬೆಳಿಗ್ಗೆ ಬಂದು ನೋಡಿದ್ರೆ ಗ್ಲಾಸ್ ಹೊಡಿದ್ರು.
ನೀವೇ ಕಂಪ್ಲೇಂಟ್ ಕೊಟ್ಟಿರಾ?
ಇಲ್ಲ ಸರ್, ಮಾಡಿ ಕೊಟ್ಟಿಲ್ಲ. ಯಾವ ಹಂಗೆ ಎಲ್ಲ ನೋಡಿ ನೋಡಿ ಅವರೇ ಬಂದಿದ್ದಾರೆ ಎಲ್ಲ. ಈಗ ನಾವು ಹೋಟ್ಲ್ ಓಪನ್ ಮಾಡ್ಬೇಕಂದ್ರೆ ಬೇಡ, ಆಮೇಲೆ ಮಾಡುವಂತೆ ಎಲ್ಲ ಹೋಟ್ಲು.
ನಿಮ್ಮ ಹೋಟ್ಲ್ ಪಕ್ಕದ ಬ್ಯಾಂಕ್?
ಹ್ಞೂ, ಪಕ್ಕದ ಹೋಟ್ಲ್ ನಮ್ಮದು.
ಎ ಟಿ ಎಮ್ ಯಾವ್ದು? S B I?
S B I sir, A T M S B I.
ನಗರದಲ್ಲಿ ಆಯಾ ಕಟ್ಟಿನ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾಗಳ ಅಳವಡಿಕೆಗೆ ಜನರು ಒತ್ತಾಯ ಮಾಡುತ್ತಿದ್ದಾರೆ. ಈಗಾಗಲೇ ಪೊಲೀಸರು ತನಿಖೆ ಮಾಡುವುದಕ್ಕೆ ಮುಂದಾಗಿದ್ದಾರೆ. ಮುಂದೇನಾಗಬಹುದು ಎಂದು ನಾವೆಲ್ಲ ಕಾದು ನೋಡಬೇಕಾಗಿದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.